ಹಲೋ ಸ್ನೇಹಿತರೆ, vachana creation YouTube ಚಾನಲ್ಗೆ ಸ್ವಾಗತ.
ಬುದ್ಧನ ಪ್ರೇರಣಾತ್ಮಕ ಸಂದೇಶವನ್ನು ನೋಡೋಣ ಬನ್ನಿ. ನೀವು ಹೊರಗಿನ ಜಗತ್ತನ್ನು ಗೆಲ್ಲಬೇಕಾಗಿಲ್ಲ, ಮೊದಲು ನಿಮ್ಮೊಳಗಿನ ಆತ್ಮವನ್ನು ತಿಳಿಯಿರಿ. ಹೊರಗಿನ ಸಮೃದ್ಧಿ ಕ್ಷಣಿಕ, ಆದರೆ ಒಳಗಿನ ಶಾಂತಿ ಶಾಶ್ವತ. ಇಂದು ನಾವು ಓಡುತ್ತಿರುವೆವು ಹಣಕ್ಕೆ, ಮಾನಕ್ಕೆ, ಜಯಕ್ಕೆ. ಆದರೆ ಬುದ್ಧನು ಹೇಳಿದರು, ನೀವು ನಿಮ್ಮ ಕ್ರೋಧವನ್ನು ಜಯಿಸಿದರೆ ನೀವು ಯುದ್ಧವನ್ನೇ ಗೆದ್ದಂತೆ. ನಿಮ್ಮ ಹೃದಯವನ್ನು ಪ್ರೀತಿಯಿಂದ ತುಂಬಿಕೊಳ್ಳಿ. ನಿಮ್ಮ ಮಾತುಗಳಲ್ಲಿ ದಯೆ ಇರಲಿ, ನಿಮ್ಮ ಕರ್ಮಗಳಲ್ಲಿ ನಿಷ್ಠೆ ಇರಲಿ. ಯಾಕೆಂದರೆ ಪ್ರತಿ ಕ್ಷಣವೂ ಒಂದು ಅವಕಾಶ, ಬದಲಾವಣೆಗೆ, ಬೆಳವಣಿಗೆಗೆ ಮತ್ತು ಬುದ್ಧತ್ವಕ್ಕೆ. ಆತ್ಮವನ್ನು ಗೆಲ್ಲಿದವನು ಲಕ್ಷ ಯುದ್ಧಗಳನ್ನು ಗೆದ್ದವನಿಗಿಂತ ಶ್ರೇಷ್ಠ. ನೀವು ಯಾರಾಗಿದ್ದರೂ, ಎಲ್ಲಿ ಇದ್ದರೂ, ನಿಮ್ಮೊಳಗೆ ಬೆಳಕು ಇದೆ, ಶಕ್ತಿ ಇದೆ, ಶಾಂತಿ ಇದೆ. ಅದನ್ನು ಅರಿಯಲು ನಿಮಗೆ ಬೇಕಾಗಿರುವುದು ಒಂದೇ ಒಂದು ಹೆಜ್ಜೆ, ಅದು ಜಾಗೃತಿಯ ಹೆಜ್ಜೆ. ಇದಾಗಿತ್ತು ಬುದ್ಧನ ಪ್ರೇರಣಾತ್ಮಕ ಮಾತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you ಸ್ನೇಹಿತರೆ.